ಲೈಟ್ ಐತಿ ಬಟನ್ ಏನಿಲ್ಲ.
ಬಟನ್ ಅದು ಅದ್ರದ್ದು ಚಲೋ ಮಾಡೋದು, ಆಫ್ ಮಾಡೋದು.
ಇದು ಇದು.
ಎಲ್ಲ ಬಟನ್ ಅಲ್ಲ, ಅದು ಸ್ಟೈಲಿಗೆ ಕೊಟ್ಟಾರ. ಏನಲ್ಲ ಬಿಡೋದು, ಒಳಗೈತೆ ನೋಡಿ ಬಟನ್ ಅದು. ಸೊ ಇಷ್ಟು ಪ್ರಾಡಕ್ಟ್ ಬಂದಿದೆ ಫ್ರೆಂಡ್ಸ್. ಇನ್ನು ಇದ್ರಾಗ ಮಿಕ್ಸಿ ಜಾರ್ ಎಲ್ಲ ಅದಾವೆ. ಮಿಕ್ಸಿ ಜಾರ್ ಆರ್ಡ್ರ್ ಮಾಡಿದ್ದೆ ನಾನು, ಜಾರ್ ಇರಲಿಲ್ಲ ಫ್ರೆಂಡ್ಸ್, ಹಂಗಾಗಿ 3 ಜಾರನ್ನ ಆರ್ಡ್ರ್ ಮಾಡಿನ. ಇದನ್ನು ಓಪನ್ ಮಾಡಿ ಇಟ್ಟು ಇನ್ನು ಅಷ್ಟೇ ಫ್ರೆಂಡ್ಸ್, ಇನ್ನು 3 ಜಾರ್, ಅದು ಬಿಟ್ಟರೆ ಮತ್ತೇನಿಲ್ಲ ಇದರಲ್ಲೇ. ಇನ್ನು ಆಮೇಲೆ ಓಪನ್ ಮಾಡ್ತೀನಿ. ನಾನು ಇದಕ್ಕೆ ಎಷ್ಟು ಕೊಟ್ಟೆ ಅಂತಂದ್ರೆ ನೆನಪಿಲ್ಲ ಫ್ರೆಂಡ್ಸ್, 500 ಸಮಥಿಂಗ್ ಏನೋ ಕೊಟ್ಟೀನಿ ಇದಕ್ಕೆ. ಲಿಂಕ್ ಬೇಕಂದ್ರೆ ಕೇಳಿ, ಲಿಂಕ್ ಹಾಕಿರ್ತೀನಿ ಕೆಳಗಡೆ, ನಿಮ್ಗೆ ಬೇಕು ಅಂದರೆ ತೊಗೊಳ್ರಿ. ಸೊ ನನಗೇನು ಅಷ್ಟು ವರ್ತು ಅಂತ ಅನ್ನಿಸ್ಲಿಲ್ಲ, ಇದು ಒಂದು ಬೆಟರ್.
600 ರೂಪಾಯಿ ಕೊಟ್ಟೆ ಅದಕ್ಕೆ.
600.
5 ರೂಪಾಯಿ ಕಮ್ಮಿ. ಅಲ್ಲ, 4 ರೂಪಾಯಿ ಕಮ್ಮಿ.
ಐದು ಎಲ್ಲೈತೆ ಬಿಲ್?
ಐತಿ.
596 ರೂಪಾಯಿ ಫ್ರೆಂಡ್ಸ್. ನನಗೆ ಇದು ಒಳ್ಳೇದು ಅನ್ನಿಸ್ತು, ಇದೊಂದು ಒಳ್ಳೇದು ಅನ್ನಿಸ್ತು. ಇದು ಮಾತ್ರ ನನ್ನ ಕಡೆ ಆಲ್ರೆಡಿ ಐತಿ, ಇದು ಸ್ಟ್ರೇಟ್ ಆಗಲ್ಲ ಫ್ರೆಂಡ್ಸ್, ಸುಮ್ಮನೆ ಇದು ಡೂಪ್ಲಿಕೇಟ್ ಅನ್ನಿಸ್ತು ನನಗೆ. ಏನು ಮಾಡೋದು, ಇವೆರಡು ಬೇಕು ಅಂತಂದರೆ ಇದೊಂದು ಇಟ್ಕೊಂಡ್ಲೇಬೇಕಾಗತ್ತೆ ನಾನು. ಇವೆರಡು ನಾನು ಬೇಕಾಗಿತ್ತು, ನನ್ನ ಹತ್ರ ಇರಲಿಲ್ಲ ಇದು. ಇದು ಸ್ಟ್ರೇಟ್ನರ್ ಇತ್ತು ಆಲ್ರೆಡಿ, ಅದರಲ್ಲಿ ಇನ್ನೂ ಸಾಂದಾಕಿತ್ತು, ಭಾಳ ಸಾಂದಿತ್ತು. ತುಂಬಲ್ಲ ಅಪ್ಪಾಜಿ ಅದನ್ನು ಸ್ಟ್ರೇಟ್ನರ್ ತುಂಬಲ್ಲ. ಇದು ನೋಡಿ ಫ್ರೆಂಡ್ಸ್, ಇದು 2 ವರ್ಷದಿಂದ ಆರ್ಡ್ರ್ ಮಾಡಿದ್ದೆ ನಾನು. ಇದು ಭಾಳ ಸಾಂದಿತ್ತು, ಇದರಲ್ಲಿನೂ ಕೂಡ ಸ್ಟ್ರೇಟ್ ಆಗ್ತಿಲ್ಲ. ಇದರಲ್ಲಿ ಕೂಡ ಏನಷ್ಟು ಸರಿಯಾಗಿ ಪರ್ಫೆಕ್ಟಾಗಿ ಸ್ಟ್ರೇಟ್ ಆಗುತ್ತೆ ಅಂತೆಲ್ಲ. ಆದ್ರೆ ನನಗೆ ಕ್ಯಾಟ್ಲಾಕಲ್ಲಿ ತೋರಿಸಿದ್ದೇ ಬೇರೆ, ಕಳಿಸಿದ್ದೇ ಬೇರೆ ಅವ್ರು. ಇದ್ರೊಳಗೆ ಬ್ಲ್ಯಾಕ್ ಕಲರ್ ಇತ್ತು, ಫುಲ್ ಎಲ್ಲವೂ ಬ್ಲ್ಯಾಕ್ ಕಲರ್ ಇತ್ತು. ಬಟ್ ಇದು ನನಗೇನು ಬೇಡ ಅನ್ನಿಸ್ತು. ಬಟ್ ಇವೆರಡೇ ಬೇಕಲ್ಲ, ಇದ್ರ ಜೊತೆ ಇದೊಂದು ಬಂದೈತಿ. ಇದನ್ನ ಒಂದಂಗ್ರು ರಿಟರ್ನ್ ಮಾಡೋಕ್ಕಾಗಂಗಿಲ್ಲ. ಪಾಪ ಅವ್ರು ಕಷ್ಟಪಟ್ಟು ಪ್ಯಾಕಿಂಗ್ ಮಾಡಿ ಎಷ್ಟು ನೀಟಾಗಿ ಕಳಿಸ್ಕೊಟ್ಟಿರ್ತಾರೆ. ನಾವು ರಿಟರ್ನ್ ಕಳಿಸ್ಬಿಟ್ರೆ 200 ರೂಪಾಯಿ ಅವ್ರಿಗೆ ಲಾಸು. ಸೊ ಅದಕ್ಕೆ ಇವೆರಡು ಇಟ್ಕೊತಾ ಇದ್ದೀನಿ ಅಂತ ಇದನ್ನು ಇಟ್ಕೊಳಕತ್ತೇನೆ. ಮಿಕ್ಸಿ ಜಾರ್ ಪರವಾಗಿಲ್ಲ ಫ್ರೆಂಡ್ಸ್, ಅಷ್ಟೇನು ಕ್ವಾಲಿಟಿ ಅಂತ ಏನು ಅನ್ನಿಸ್ಲಿಲ್ಲ ನನಗೆ, ಪರವಾಗಿಲ್ಲ. ನಾವು ಓಪನ್ ಮಾಡಿ ನೋಡೀನಿ, ಅಷ್ಟೇನು ಕ್ವಾಲಿಟಿ ಇಲ್ಲ. ನೋಡಬೇಕು, ಇದನ್ನೇನಾರ ರಿಟರ್ನ್ ಮಾಡೋದಾತಂದ್ರೆ ರಿಟರ್ನ್ ಮಾಡಬೇಕು. ಆದರೆ ಮಿಕ್ಸಿ ಜಾರ್ ಅಷ್ಟು ಕ್ವಾಲಿಟಿ ಅಂತ. 500 ಎಷ್ಟೋ ಕೊಟ್ಟಿದ್ದೆಲ್ಲ ಸಮೋದಕ್ಕೆ.
590. ಅದಕ್ಕೂ 500 96.
ಇದಕ್ಕೂ ಎಲ್ಲೈತೆ ಇದು ಪ್ರೈಸ್?
ಅವರು ತೆಗೆದಾರ ಅದನ್ನು. ಅಷ್ಟು ಸೇರಿಸಿ 1200 ರೂಪಾಯಿ ಕೊಟ್ಟಿವಿ.
ಇದ್ರ ಪ್ರೈಸ್ ಹಾಕಿಲ್ಲ ಫ್ರೆಂಡ್ಸ್ ಅವರು.
1100ನ 1200 ರೂಪಾಯಿ ಕೊಟ್ಟಿವಿ.
ಹ್ಞೂ, ಪ್ರೈಸ್ ಹಾಕಿಲ್ಲ ಅವರು, ಆಗಲಿಲ್ಲ ನನಗೆ. ಇವು ಭಾಳ ತೆಳು ಐತಿ ಫ್ರೆಂಡ್ಸ್. ಮತ್ತು ಹಾಗೆ ಇಲ್ಲಿ ನೋಡಿ, ಇದು ಭಾಳ ಲೂಸ್ ಐತಿ, ಕಟ ಕಟ ಅಂತ ಅನ್ನಕತ್ತೈತಿ. ಒಂದೆರಡು ಸತಿ ಚೆನ್ನಾಗಿರುತ್ತೆ, ಆಮೇಲೆಲ್ಲ ಇದು ಕಿತ್ಕೊಂಡ ಬರ್ತೈತೆ ಕೈಯಾಗ. ಈ ಥರ ಲೂಸ್ ಇರಬಾರ್ದು ಫ್ರೆಂಡ್ಸ್. ಆ ಥರ ಈ ಥರ ಎಲ್ಲ ಅಳಗ್ಯಾಡೋದಲ್ಲ, ಈ ಥರ ಹಿಂಗೆ ಕುಂಟಾಡುತ್ತೆ ಫ್ರೆಂಡ್ಸ್ ಅದು. ಈಗ ಹಿಂಗೆ ಹಿಂಗೆ ಡಗ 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 ಅಂತ ಐತೆ. ಅಷ್ಟು ಕ್ವಾಲಿಟಿ ಸರಿಗಿಲ್ಲ. ಇದ್ರದ್ದೇನು ಲಿಂಕ್ ಕೊಡೋಂಗಿಲ್ಲ, ಸುಮ್ಮನೆ ಯೂಸ್ ಇಲ್ಲ ನಮಗೆ.
ಇಲ್ಲ ಬೇಕಾದ್ರೆ ಹೇಳಿ.
ಆನೆಸ್ಟ್ ಆಗಿ ಫ್ರೆಂಡ್ಸ್, ಇಷ್ಟ ಆಯ್ತು ಅಂದರೆ, ಚಲೋ ಕ್ವಾಲಿಟಿ ಐತೆ ಅಂದರೆ ನಾನು ನಿಮ್ಗೆ ಪ್ರೊವೈಡ್ ಮಾಡ್ತೀನಿ, ತೊಗೊಳ್ರಿ ಅಂತ. ನನಗೇನು ಅಷ್ಟು ಕ್ವಾಲಿಟೀಸ್ ಇದು ಆದರೆ ಪರವಾಗಿಲ್ಲ ಫ್ರೆಂಡ್ಸ್. ಇದಾದರೆ ಹೆಣ್ಮಕ್ಳಿಗೆ ಯೂಸ್ ಆದರೂ ಆಗ್ತೈತಿ. ಇವು ಯೂಸ್ ಅದಾವಂತಲೇ ಮಾಡಿದ್ದು, ಆದರೆ ಈ ಥರ ಕ್ವಾಲಿಟಿ ಬಂದವಷ್ಟೆ.
ಮಿಕ್ಸಿ ಜಾರನ್ನ ಟ್ರೈ ಮಾಡಿದೆ ನಾನು ಒಂದು ಸ್ವಲ್ಪ ಚಟ್ನಿ ಪುಡಿ ಮಾಡಿಬಿಟ್ಟು. ಅಷ್ಟೇನು ನನಗೆ ಕ್ವಾಲಿಟಿ ಅನ್ನಿಸ್ಲಿಲ್ಲ. ಬಟ್ ಒಂದು ಜಾರಲ್ಲಿ ನನಗೆ ಬೇಡ ಅನ್ನಿಸ್ತು. ಹಿಂಗೆ ಅಂದರೆ ಕ್ವಾಲಿಟಿ ಸರಿ ಇಲ್ಲ ಅಂದರೆ ಅರ್ಥ ಆಗುತ್ತಲ್ಲ ಫ್ರೆಂಡ್ಸ್. ಅದೆಲ್ಲ ಫುಲ್ಲು ತಳಗಡೆನೂ ಕೂಡ ಜಾರ್ ಕೂಡ ಸರಿಗಿಲ್ಲ ಅದು. ಮತ್ತು ಇನ್ನು ಬೆಲ್ಟ್ ಕೂಡ ಅಷ್ಟೇನು ಸರಿಗಿಲ್ಲ. ನನಗೆ ಇಷ್ಟ ಆಗಿದ್ದು ಇದು ಮಾತ್ರ ಏರ್ ಸ್ಟ್ರೇಟ್ನರು. ಮತ್ತು ಏರ್ ಸ್ಟ್ರೇಟ್ನರ್ ಕೂಡ ಅಷ್ಟು ಸ್ಟ್ರೇಟ್ ಏನಾಗಲ್ಲ. ಮತ್ತು ಏರ್ ಡ್ರೈಯರ್ ಯೂಸ್ ಆಗ್ಬೋದು. ಮತ್ತು ಒಳ್ಪಸು ಏನಾದರೂ ನಾವು ಏರ್ ಅಂದರೆ ಡಿಸೈನಿಂಗ್ ಮಾಡ್ಕೋತೀವಿ, ಹೇರ್ ಸ್ಟೈಲ್ ಮಾಡ್ಕೋತೀವಿ ಅಂತಂದ್ರೆ ಅದು ರಿಂಗ್ ರಿಂಗಾಗಿ ಅದೊಂದು ಯೂಸ್ ಆಗ್ಬೋದು ಅಷ್ಟೆ. ಸೊ ನನಗೆ ಇವ ಇಷ್ಟ ಆಯಿತು. ಇನ್ನು ತವೆ ಕೂಡ ಮೊನ್ನೆ ತರಿಸಿದ್ನಲ್ಲ, ಅದು ಕೂಡ ಒಳ್ಳೆ ಕ್ವಾಲಿಟಿದಾಯಿತು. ಜಾರ್ ಏನು ಇಷ್ಟ ಆಗಲಿಲ್ಲ, ಜಾರ್ ರಿಟರ್ನ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಸುಮ್ಮನೆ ವೇಸ್ಟು, ದುಡ್ಡು ಕೂಡ ಜಾಸ್ತಿ ಕೊಟ್ಟಿದ್ದಕ್ಕೆ ವರ್ತ್ ಇರಬೇಕು ಫ್ರೆಂಡ್ಸ್, ವರ್ತ್ ಇಲ್ಲ ನನಗೆ. ಇನ್ನೊಂದು ಸ್ವಲ್ಪ ರೇಟ್ ಅಂದರೆ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿರ್ಬೇಕು, ತಾಳ್ಕೆ ಬರಬೇಕು. ಒಂದು ತಿಂಗಳು 2 ತಿಂಗಳು ಬಂದುಬಿಟ್ಟು ಆಮೇಲೆ ಇನ್ನೊಂದು ಫ್ರೆಂಡ್ಸ್, ನನ್ನ ಮಿಕ್ಸಿ ಜಾರಿಗೆ ಇದು ಸರಿಯೇ ಹೋಗ್ತಾ ಇಲ್ಲ, ಅಂದರೆ ಸೈಜ್ ಸರಿ ಹೋಗ್ತಾ ಇಲ್ಲ. ಅದು ಮೇ ಬಿ ನನ್ನದೇ ತಪ್ಪು ಅನಿಸುತ್ತೆ. ಇನ್ನೊಂದು ಸತಿ ನೋಡಿಬಿಟ್ಟು ನಾನು ಆರ್ಡರ್ ಮಾಡ್ಕೋಬೇಕಿತ್ತು. ಪಾಪ ಅವರಿಗೆ ಲಾಸ್ ಆಗ್ತಾಯಿತ್ತು ನಾನು ರಿಟರ್ನ್ ಕಳಿಸೋದ್ರಿಂದ. 200 ರೂಪಾಯಿ 150 ರೂಪಾಯಿ ಅವರಿಗೆ ರಿಟರ್ನ್ ಶಿಪ್ಪಿಂಗ್ ಅಂತೇಳಿ ಕಸ್ಟಮರ್ ಕಡೆಯಿಂದ ಇವ್ರು ಮೀಶೋದವ್ರು ತೊಗೊಂಡ್ಬಿಡ್ತಾರೆ. ಪಾಪ ಅನ್ನಿಸ್ತು. ಮತ್ತು ಆದರೂ ನನಗೆ ಯೂಸ್ ಇಲ್ವಲ್ಲ, ಇಟ್ಕೊಂಡು ಏನು ಮಾಡಬೇಕು? ಮತ್ತು ಒಳ್ಳೆ ಕ್ವಾಲಿಟಿ ಕಳಿಸಿ ಕೊಟ್ಟಿದ್ದರೆ ಸೊ ಇಟ್ಕೋಬೋದಾಗಿತ್ತು ಅಂತ ನನಗೆ ಅನ್ನಿಸ್ತು. ಮೀಶೋದಲ್ಲಿ ಸೇಲರಾಗಿ ಅಕೌಂಟ್ ಕ್ರಿಯೇಟ್ ಮಾಡೋದೇನು ಈಸಿ ಆಗ್ಬಿಡುತ್ತೆ. ಒಳ್ಪಸ್ ಅಲ್ಲಿ ಕಸ್ಟಮರ್ ರಿವ್ಯೂಸ್ ಆಗಿರ್ಬೋದು, ಮತ್ತು ಒಳ್ಪಸ್ ಕಸ್ಟಮರ್ಗೆ ಒಳ್ಳೆ ಕ್ವಾಲಿಟಿ ಕೊಡೋದ್ರಾಗಿರ್ಬೋದು, ಅದರಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಆಗಬಾರ್ದು ಫ್ರೆಂಡ್ಸ್. ಇಲ್ಲ ಅಂದರೆ ನಂದು ಹಳೆ ಅಕೌಂಟು ಅದೇ ರೀತಿ ಪ್ರಾಬ್ಲಮ್ ಆಗಿತ್ತು.
ಏನು ಅಂದರೆ ಸ್ಟಾಕ್ ಇಟ್ಕೊಂಡು ಕೂಡ ನಾವು ಮಾಡಬೇಕು. ಇನ್ನೇನಾರ ನಾವು ಯೂಟ್ಯೂಬಲ್ಲಿ ಸೇಲ್ ಮಾಡ್ತೀವಿ, ಇನ್ಸ್ಟಾದಲ್ಲಿ ಸೇಲ್ ಮಾಡ್ತೀವಿ ಅಂದರೆ ಪ್ರೀ ಬುಕ್ಕಿಂಗ್ ತೊಗೊಂಡು ಆಮೇಲೆ ಬೇಕಾದರೆ ಒಂದು ವಾರ ಲೇಟ್ ಆದರೂ ನಡೆಯುತ್ತೆ. ಬಟ್ ಮೀಶೋದಲ್ಲಲ್ಲ ಹಂಗಲ್ಲ, ರೆಡಿ ಟು ಸ್ಟಾಕ್ ಇಟ್ಕೊಂಡಿರಬೇಕು, ಮನೇಲೇ ಇರಬೇಕು. ಏನಿಲ್ಲ ಅಂದರೂ 24 ತಾಸಲ್ಲಿ ನಾವು ಆರ್ಡರ್ನ ಆಕ್ಸೆಪ್ಟ್ ಮಾಡ್ಕೊಂಡು 24 ಅವರ್ಸಲ್ಲಿ ನಾವು ಡಿಸ್ಪ್ಯಾಚನ್ನು ಮಾಡಬೇಕು. ಮೀಶೋದವರಿಗೆ ಹ್ಯಾಂಡ್ ಓವರ್ ಮಾಡಬೇಕು ನಮ್ಮ ಪ್ರಾಡಕ್ಟನ್ನು. ಏನು ಆರ್ಡರ್ ಬಂದಿರುತ್ತಲ್ಲ ಆ ಆರ್ಡರನ್ನು ಡಿಸ್ಪ್ಯಾಚ್ ಮಾಡಬೇಕು 24 ಅವರ್ಸಲ್ಲೇ. ಇಲ್ಲ ಅಂದರೆ ಅವಕ್ಕೆ ರಿಸನಬಿಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ, ಇವ್ರು ಸರಿಯಾಗಿ ಟೈಮ್ಗೆ ಕಳಿಸಲ್ಲ ಅಂತೇಳಿ. ಹೇಗಂದರೆ ಕಸ್ಟಮರಿಗೆ ಟೈಮಿಂಗ್ ಆದರೆ ಡೇಟಿಂಗ್ ಎಲ್ಲ ಹೇಳ್ಬಿಟ್ಟಿರ್ತಾರಲ್ಲ ಮೀಶೋದವರು, ಇದೇ ಡೇಟಿಂಗ್ ಎಲ್ಲ ಬರುತ್ತೆ ಅಂತೇಳಿ. ಆದ ಡೇಟ್ ಪ್ರಕಾರ ಅದು ಮೀಶೋದಲ್ಲಿ ಡಿಸ್ಪ್ಯಾಚ್ ಆಗಬೇಕಲ್ಲ, ಹಾಗಾಗಿ ನಮ್ಮ ಕಡೆಯಿಂದ ಸೇಮ್ ನಮಗೂ ಕೂಡ ಟೈಮಿಂಗ್ ಅಂತ ಟೈಮಿಂಗ್ ಲಿಮಿಟ್ ಕೊಟ್ಟಿರ್ತಾರೆ. ಆ ಟೈಮಿಂಗ್ ಲಿಮಿಟ್ ಏನಾದರೂ ಮೇ ಬಿ 1 ತಾಸು 2 ತಾಸು ಅಷ್ಟೇ ಲೇಟ್ ಆಗಬೇಕು ಹೊರತು ಒಂದು ದಿವಸ ಲೇಟ್ ಆಗುತ್ತೆ ಅಂದರೆ ಅವ್ರು ಕೇಳೋದೇ ಇಲ್ಲ. ಒಂದು ಸರ್ತಿ ಏನಾದರೂ ಅವರು ಮೀಶೋ ಬಾಯ್ಗಳು ನಮ್ಮ ಹತ್ರ ಬಂದು ಇಲ್ಲಿ ಆರ್ಡರ್ ಇಲ್ಲ, ನಾವು ನಾಳೆ ಕೊಡ್ತೀವಿ ಅಂತ ಅಂದರೂ ಕೂಡ, ನಾಳೆ ನಾವೇ ಕಾಲ್ ಮಾಡಿ ಕರೆದ್ರೂ ಕೂಡ ಅವ್ರು ಬರೋದೇ ಇಲ್ಲ. ನಾವು ಆಲ್ರೆಡಿ ಅವ್ರು ಕಂಪ್ಲೇಂಟ್ ಮಾಡಿಬಿಟ್ಟಿರ್ತಾರೆ ಮೀಶೋಕ್ಕೆ. ಅಂದರೆ ಟಿಕೆಟ್ ರೈಸ್ ಮಾಡೋಕ್ಕಂತ ಇರುತ್ತೆ ಅದರಲ್ಲಿ. ನಾವು ಹೋಗಿದ್ವಿ, ಸೇಲರ್ಗಳು ಅದನ್ನು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ, ನಮಗೆ ಆರ್ಡರನ್ನು ಕೊಟ್ಟಿಲ್ಲ ಅಂತೇಳಿ ಅವ್ರು ಟಿಕೆಟ್ ರೈಸ್ ಮಾಡಿಬಿಡ್ತಾರೆ. ಅವಾಗ ನಮಗೂ ಕೂಡ ತೊಂದರೆ ಆಗುತ್ತೆ, ಅಂದರೆ ನಮ್ಮ ಅಕೌಂಟಿಗೆ ಭಾಳ ತೊಂದರೆ ಆಗ್ತೈತೆ. ಹಾಗಾಗಿ ಸೇಮ್ ಡೇ ಅಂದರೆ ಇವತ್ತು ಆರ್ಡರ್ ಬಂದಾವಂದರೆ ಇವತ್ತು ಸಾಯಂಕಾಲ ನಾವು ಆರ್ಡರನ್ನ ಆಕ್ಸೆಪ್ಟ್ ಮಾಡ್ಕೊಂಡೀವಿ ಅಂತಂದ್ರೆ, ಸಾಯಂಕಾಲ ಆರ್ಡರ್ ಆಕ್ಸೆಪ್ಟ್ ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆ ಅಥವಾ ನಾಳೆ ಸಾಯಂಕಾಲ ಡಿಸ್ಪ್ಯಾಚ್ ಮಾಡಿಬಿಡ್ಬೇಕಾಗತ್ತೆ. ಯಾಕಂದರೆ ಒಂದೊಂದು ಸರ್ತಿ ಮೀಶೋ ಬಾಯ್ಗಳು ಈ ಕಡೆ ಅಂದರೆ ಕೊರಿಯರ್ ಕೊಡಕ್ಕೆ ಬಂದಿರ್ತಾರಲ್ಲ ಆರ್ಡರ್ ಮಾಡ್ಕೊಂಡವ್ರು ಕಸ್ಟಮರಿಗೆ, ಸೊ ಆವಾಗಲೇ ತೊಗೊಂಡು ಹೋಗ್ಬಿಟ್ಟಿರ್ತಾರೆ. 24 ತಾಸು ಕೂಡ ಆಗಿರಲ್ಲ. ನಾವು ನೈಟ ಒಂದು ವೇಳೆ ಅನ್ಕೋರಿ ಹಂಗೆ ಸುಮ್ಮನೆ ಎಕ್ಸಾಂಪಲಿಗೆ, ನಾವು ಸಾಯಂಕಾಲ ಒಂದು 4 ಗಂಟೆಗೆ ನಾವು ಆರ್ಡರನ್ನ ಆಕ್ಸೆಪ್ಟ್ ಮಾಡ್ಕೊಂಡೀವಿ ಅಂತ ಅನ್ಕೊಳ್ಳಿ. ಆರ್ಡರನ್ನ ಆಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಸೊ ಮರುದಿವಸ ಮಧ್ಯಾಹ್ನ ಬರ್ಬೋದು, ಬೆಳಗ್ಗಿನ 10 ಗಂಟೆಗೂ ಬರ್ಬೋದು, ಸಾಯಂಕಾಲ 6 ಗಂಟೆಗೂ ಬರ್ಬೋದು. ಒಟ್ನಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಅವರಲ್ಲಿ ಟೈಮಲ್ಲಿ ಯಾವ ಟೈಮಲ್ಲಾದರೂ ಬರ್ತಾರೆ ಅವರು. ಒಟ್ನಲ್ಲಿ 24 ತಾಸು ಟೈಮಿಂಗ್ ಇರುತ್ತಲ್ವ. ನಾವು ಇವತ್ತು ಸಾಯಂಕಾಲ ಆರ್ಡರ್ ಆಕ್ಸೆಪ್ಟ್ ಮಾಡ್ಕೊಂಡಿವಿ ಅಂದರೆ ನಾಳೆ ಸಾಯಂಕಾಲ 4 ಗಂಟೆ ಒಳಗಡೆ ಯಾವ ಟೈಮಲ್ಲಾದರೂ ಕೂಡ ಅವ್ರು ಬಂದು ತೊಗೊಂಡು ಹೋಗ್ಬಿಡ್ತಾರೆ ಆರ್ಡರನ್ನು. ಸೊ ಅದಕ್ಕೆ ನಾವು ಬೆಳಗ್ಗಿನ ಆರ್ಡರ್ನ ಏನು ಆಕ್ಸೆಪ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಲೇಬಲನ್ನು ಡೌನ್ಲೋಡ್ ಮಾಡಿಕೊಂಡು, ಲೇಬಲ್ ಡೌನ್ಲೋಡ್ ಆದಮೇಲೆ ಸೊ ಇನ್ನೊಂದು ಹೋಗಿ ಪ್ರಿಂಟ್ ತೆಗೆಸ್ಕೊಂಬಂದು ಪ್ಯಾಕೇಜನ್ನು ರೆಡಿ ಇಟ್ಟಿರಬೇಕು, ರೆಡಿ ಟು ಶಿಫ್ಟಿಗೆ ಅಲ್ಲಿ ಇಟ್ಟಿರಬೇಕು ಅವ್ರು ಬಂದ ತಕ್ಷಣ ಕೊಡೋಕ್ಕೆ. ಮತ್ತು ಅವ್ರು ಕೂಡ ಒಂದು ಸ್ವಲ್ಪ ವೇಟ್ ಮಾಡಂದರೆ ಮಾಡ್ತಾರೆ, ತೊಂದರೆ ಇಲ್ಲ. ಅವ್ರನ್ನು ವೇಟ್ ಮಾಡಿಸೋದ್ರಲ್ಲಿ ನಮಗೇನು ಇಲ್ವಲ್ಲ. ಸೊ ನಮಗೂ ಕೂಡ ಅಷ್ಟು ಸರಿ ಅನಿಸಲ್ಲ ಅವ್ರನ್ನ ಕುಂದ್ರಿಸ್ಕೊಂಡು ಪ್ಯಾಕಿಂಗ್ ಎಲ್ಲ ಮಾಡೋದು. ನಾನು ಕೂಡ ಅಷ್ಟೇ, ಬೆಳಗ್ಗೆ ಅಂದರೆ ಸಾಯಂಕಾಲ ನಾನು ಆರ್ಡರ್ನ ಆಕ್ಸೆಪ್ಟ್ ಮಾಡ್ಕೋತೀನಿ ಅಂತಂದರೆ, ಇನ್ನು ಬೆಳಗ್ಗೆ ನಾನು ಎಲ್ಲ ರೆಡಿ ಟು ಫಸ್ಟು ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಆಮೇಲೆ ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ರೆಡಿ ರೆಡಿ ಒಳಗೆ ಇಟ್ಕೊಂಡ್ಬಿಟ್ಟಿರ್ತೀನಿ. ಆಮೇಲೆ ಬಂದು ಅವ್ರು ತೊಗೊಂಡು ಹೋಗ್ತಾರೆ. ಏನು ಮಾಡೋಕ್ಕಾಗಲ್ಲ, ಮೀಶೋದಲ್ಲಿ ಚೆನ್ನಾಗಿ ಸೇಲ್ ಆಗುತ್ತೆ, ಬಟ್ ಫ್ರಾಡ್ ಕೂಡ ಹಂಗೆ ನಡೆಯುತ್ತೆ, ಹುಷಾರಾಗಿರಿ ಅಷ್ಟೇ. ಇನ್ನು ಪ್ಯಾಕೇಜಿಂಗ್ ವಿಷಯಕ್ಕೆ ಬಂದರೆ, ನೀವು ಮೀಶೋದಲ್ಲಿ ಪ್ರೊವೈಡ್ ಮಾಡಿದಾರಲ್ಲ, ಅದೇ ಪಾಕೆಟಲ್ಲೇ ಕಳಿಸ್ಕೊಡಿ, ಮೀಶೋ ಪಾಕೆಟಲ್ಲೇ ಕಳಿಸ್ಕೊಡಿ. ನನಗೂ ಕೂಡ ಮೀಶೋ ಇನ್ನು ಈ ಈರಣ್ಣ ಉಡುಪು ಅಂತೇಳಿ ಮುಂಚೆ ಎಲ್ಲ Suvarna village life ಅಂತ ಇತ್ತಲ್ಲ, ಅದು ಬ್ಲ್ಯಾಕ್ ಆಗೈತಿ ನಂದು GST ಇದು ಇರ್ಲಾರಕ್ಕೆ. ಸೊ ಅದಕ್ಕೆ ನಾನು GST ಮಾಡ್ಸಕ್ಕೆ ಕೊಟ್ಟಿದ್ದೀನಿ. ಇನ್ನೂ ಅದು ಅಕೌಂಟು GST ಇನ್ನೂ ಇವತ್ತು ನಾಳೆ ಅಂತ ಹಿಂಗೆ ಮುಂದಕ್ಕೆ ತಳ್ತಾ ಇದ್ದಾರೆ. ಇನ್ನೂ GST ನನ್ನ ಕಡೆನೇ ಬಂದಿಲ್ಲ. ಯಾವುದೇ ಒಂದು ಕೆಲಸ ಆಗಲಿ ಅಷ್ಟು ಸುಲಭವಾಗಿ ಅಷ್ಟು ಬೇಗವಾಗಿ ಆದರೆ ಅಂದರೆ ಅದ್ರ ಬಗ್ಗೆ ನಮಗೆ ಒಂದು ಸ್ವಲ್ಪ ಇದನ್ನೇ ಹೋಗ್ಬಿಡುತ್ತೆ ಅನಿಸುತ್ತೆ. ಅದಕ್ಕೆ ತುಂಬ ಲೇಟ್ ಆಗಕತ್ತೈತಿ. ನಾ ಅನ್ಕೊಂಡಷ್ಟು ಸುಲಭ ಏನಿಲ್ಲ ಫ್ರೆಂಡ್ಸ್. ನೀವು ಅನ್ಕೊಂಡಷ್ಟು ನಾವು ಅನ್ಕೊಂಡಷ್ಟು GST ಮಾಡಿಸೋದು ಸುಲಭ ಆಗಿರಂಗಿಲ್ಲ. ಮತ್ತು ಹಂಗೆ ಮೀಶೋದಲ್ಲಿ ಸೇಲ್ ಮಾಡೋದು ಕೂಡ ಅಷ್ಟು ಸುಲಭವಲ್ಲ. ಅಕೌಂಟ್ ಓಪನ್ ಮಾಡಿ ಇನ್ನು ನಾವು ಪ್ರಾಡಕ್ಟ್ ಹಾಕ್ತೀವಿ ಅನ್ನೋದು ಭಾಳ ಈಸಿ ಅಲ್ಲ. ಮತ್ತು ಕ್ಯಾಟ್ಲಾಗನ್ನು ಫೋಟೋ ಶೂಟ್ ಮಾಡೋದು, ಓಲ್ಡ್ ಬಸ್ ಡ್ಯಾಮೇಜ್ ಇಲ್ಲದೆ ಇರೋ ಹಂಗಾರೆ ಕಸ್ಟಮರ್ಗೆ ಬಿಲ್ಡ್ ಮಾಡೋದು, ಮತ್ತು ನಾವು ಸ್ಟಾಕಲ್ಲಿ ರೆಡಿ ಟು ಸ್ಟಾಕಲ್ಲಿ ಇಟ್ಕೊಂಡಿರಬೇಕು. ಒಂದೇ ನಾವು ಪೀಸ್ ಇಟ್ಕೊಂತೀವಿ, ಎರಡೇ ಪೀಸ್ ಇಟ್ಕೊಂತೀವಿ ಅಂದರೆ ಅದು ನಮಗೂ ಕೂಡ ಅದು ಹೋಗುತ್ತೆ. ಪ್ರತಿಯೊಂದು ಕೂಡ ಮೀಶೋದಲ್ಲಿ ಆರ್ಡರ್ ಬರಲ್ಲ ಅಂತ ಅಲ್ಲ, ಎಲ್ಲದಕ್ಕೂ ಆರ್ಡರ್ ಬರ್ತಾನೆ ಇರುತ್ತೆ. ಆದರೆ ಏನು ಗೊತ್ತು ಅಂತ ಅಂದರೆ ನಮ್ಮ ಅಕೌಂಟಿಗೆ ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಬ್ಲಮ್ ಆಗ್ತೈತಿ ಅಂತಂದರೆ, ಸೊ ಇವಾಗ ನಾವು ಈಗೊಂದು ಈ ಸಾರಿ ನಾವು ಆರ್ಡರ್ ಅಂದರೆ ನಾನು ಇವಾಗ ಪ್ಯಾಕಿಂಗ್ ಮಾಡ್ತಾ ಇದ್ದೀನಲ್ಲ, ಈ ಸಾರಿ ನನ್ನ ಹತ್ರ ಸಿಂಗಲೇ ಪೀಸ್ ಇರೋದು. ಇದು ಸುಮಾರು ಏನಿಲ್ಲ ಅಂದರೂ ನಾನು ದೀಪಾವಳಿಗಿಂತ ಮುಂಚೆನೇ ತೊಗೊಂಬಂದಿರೋದು. ಮುಂಚೆ ಒಂದು ಮೀಶೋ ಅಕೌಂಟ್ ಇತ್ತಲ್ಲ, ಆ ಮೀಶೋ ಅಕೌಂಟಿಗೆ ತೊಗೊಂಬಂದಿರೋದು. ಆ ಮೀಶೋ ಅಕೌಂಟಲ್ಲಿ ಸೇಲ್ ಆಗಿ ಇದು ಒಂದೇ ಒಂದು ಪೀಸ್ ಇತ್ತು. ಅವಾಗ ಅದು ನನ್ನ ಅಕೌಂಟ್ ಹೋಲ್ಡಲ್ಲಿ ಇಟ್ಟಿದ್ರಲ್ಲ, ಆ ಅಕೌಂಟ್ ಹೋಲ್ಡಲ್ಲಿ ಇಟ್ಟೋ ಕಾರಣಕ್ಕೆ ಇದೊಂದು ಪೀಸ್ ಉಳ್ಕೊಂಡಿತ್ತು. ಇದೊಂದು ಪೀಸ್ ನಾನು ಹಾಕಿದ್ದೆ, ಇದು ಆರ್ಡರ್ ಇತ್ತು, ಇದಕ್ಕೆ ಹೆವಿ ಡಿಮ್ಯಾಂಡ್ ಇತ್ತು. ಇದು ಒಂದು ಆರೆಂಜ್ ಕಲರ್ದೊಂದು ಹೆವಿ ಡಿಮ್ಯಾಂಡ್ ಇತ್ತು ನನ್ನ ಅಕೌಂಟಲ್ಲಿ. ಸೊ ಇದು ಯಾಕೆಂದರೆ ಅವರು ಒಂದು 10 ಪೀಸ್ 20 ಪೀಸ್ ಇಟ್ಟಿದ್ದೀವಿ ಅಂದರೆ ಮುಂದೆ ಜಾಸ್ತಿ ಜನಕ್ಕೆ ಪ್ರೊವೈಡ್ ಮಾಡ್ತಾರೆ, ಮುಂದೆ ಹೋಗ್ಬಿಟ್ಟಿರುತ್ತೆ, ರೀಚ್ ಜಾಸ್ತಿ ಹೋಗ್ಬಿಟ್ಟಿರುತ್ತೆ. ಆವಾಗ ನಾವು ಅದನ್ನು ಇಲ್ಲ ಸ್ಟಾಕ್ ಔಟ್ ಅಂತ ಹಾಕೊಂಡ್ಬಿಟ್ರೆ ಒಂದೇ ಪೀಸ್ ಇಟ್ಕೊಂಡು ಎರಡೇ ಪೀಸ್ ಇಟ್ಕೊಂಡು ಅದಕ್ಕೆ ಸುಮಾರಷ್ಟು ಆರ್ಡರ್ ಬರ್ತಾ ಇರ್ತವೆ. ಮುಂದಕ್ಕೆ ತಳ್ಳಿರ್ತಾರಲ್ಲ ಮೀಶೋದವರು, ಬೇರೆ ಬೇರೆ ಜನಕ್ಕೆಲ್ಲ ಪ್ರೊವೈಡ್ ಮಾಡಿರ್ತಾರೆ ತಗೊಳ್ಳಿ ಅಂತೇಳಿ. ಚೆನ್ನಾಗಿದ್ರೆ ಅವರು ಆರ್ಡರ್ ಮಾಡ್ಕೊಂಡಿರ್ತಾರೆ, ಜಾಸ್ತಿ ಜನಕ್ಕೆ ರೀಚ್ ಔಟ್ ಆಗಿಬಿಟ್ಟಿರುತ್ತೆ. ಅವಾಗ ನಾವು ಅದನ್ನ ಏನಾದ್ರು ಸ್ಟಾಕ್ ಔಟ್ ಅಂತ ಹಾಕ್ಬಿಟ್ಟಿವಿ ಅಂತಂದರೆ ಅದನ್ನು ಮುಂದೆ ಹೋಗಿದ್ದು ಎಳ್ಕೊಂಬಂದು ಇಟ್ಟಂಗೆ ಆಗ್ಬಿಡ್ತೈತೆ, ಮತ್ತು ಅದನ್ನು ಕೂಡಿಟ್ಟಂಗೆ ಆಗ್ಬಿಡ್ತೈತೆ ಆ ರೀತಿ. ಸೊ ಅದನ್ನು ನಾವು ಸ್ಟಾಕನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಇದೇ ಕಾರಣಕ್ಕೆ ಸ್ಟಾಕ್ ಇಲ್ಲ ಅಂತ ಹೇಳಿದರೆ ಅದು ಇದಾಗಲ್ಲ.
ರೀಚ್ ಔಟ್ ಕಮ್ಮಿ ಆಗಿಬಿಡುತ್ತೆ. ಅಷ್ಟು ಜನಕ್ಕೆ ರೀಚ್ ಔಟ್ ಕೊಟ್ಟಿರ್ತಾರೆ ಮೀಶೋದವರು. ಮತ್ತೆ ನಾವು ಬೇರೆ ಕ್ಯಾಟ್ಲಾಗ್ ಅಪ್ಲೋಡ್ ಮಾಡಿದಾಗ ಸೊ ಇವ್ರು ಯಾವಾಗಲೂ ಸ್ಟಾಕ್ ಔಟ್ ಅಂತ ಹಾಕ್ತಾರೆ. ಸೊ ಒಂದೇ ಪೀಸ್ ಇಟ್ಕೊಂಡು 10 ಪೀಸ್ ಅಂತ ಹಾಕಿರ್ತಾರೆ ಅಂತ ಅಂದ್ಕೊಂಡು ಅವ್ರು ಜಾಸ್ತಿ ಜನಕ್ಕೆ ರೀಚ್ ಔಟ್ ಮಾಡದೇ ಇರ್ಬೋದು. ಸೊ ಆ ಕಾರಣಕ್ಕೆ ನೀವೇನಾರ ಮೀಶೋ ಅಕೌಂಟ್ ಓಪನ್ ಮಾಡ್ತಾ ಇದ್ದೀರಿ, ಮೀಶೋದಲ್ಲಿ ಸೇಲ್ ಮಾಡಬೇಕು ಅಂದ್ಕೊಂಡಿದ್ದೀರಿ ಅಂದರೆ ಇದನ್ನೆಲ್ಲ ಗಮನದಲ್ಲಿಟ್ಕೊಳ್ಳಿ. ಸೊ ನಾನು ಕೂಡ ಟ್ರೈ ಮಾಡಿದೆ. ನಾನು ಮೀಶೋದಲ್ಲಿ ಪ್ರಾಡಕ್ಟ್ ತರಿಸಿದ್ನಲ್ಲ, ಅದೆಲ್ಲ ವರ್ತ್ ಅನ್ನಿಸ್ತು ನನಗೆ. ಯೂಸ್ ಮಾಡಿದ ಮೇಲೆ ವರ್ತ್ ಅನ್ನಿಸ್ತು. ರಿಯಲ್ ಆಗಿ ಆನೆಸ್ಟಾಗಿ ಹೇಳ್ತೀನಿ, ನನಗೆ ಸ್ಟ್ರೇಟ್ನರ್ ಇಷ್ಟ ಆಗಲಿಲ್ಲ. ಸ್ಟೇಟ್ ಕೂಡ ಹೇರ್ ಸ್ಟ್ರೇಟ್ ಕೂಡ ಆಗಲಿಲ್ಲ. ನನಗೆ ಏನು ಇಷ್ಟ ಆಗಿತ್ತು ಅಂದರೆ hair dryer friends, hair dryer ಒಂದು ಇಷ್ಟ ಆಯಿತು. ಮತ್ತು ನನಗೆ ಹೇರ್ ಡಿಸೈನ್ ಮಾಡಬೇಕಾದ್ರೆ ಅದು ಕೂಡ ನನಗೆ ಇಷ್ಟ ಆಯಿತು. ಏಕೆಂದರೆ ಮಾಡ್ಕೋಬೋದಲ್ಲ ಈಸಿಯಾಗಿ ಮನೆಯಲ್ಲಿ ಅಂತೇಳಿ. ಸೊ ಅದಕ್ಕೆ ದುಡ್ಡು ಕೊಟ್ಟಿದ್ದಕ್ಕೆ ವರ್ತ್ ಅನ್ನಿಸ್ತು ನನಗೆ. ಇದಾಗಿತ್ತು ಇವತ್ತಿನ ವಿಡಿಯೋ, ಎಷ್ಟು ಟಾಪಿಕ್ಕು. ಇನ್ನೇನಾರ ಮೀಶೋ ಬಗ್ಗೆ ಏನಾರ ಡೌಟ್ ಇತ್ತಂದರೆ ನನ್ನನ್ನು ಕೇಳ್ಬೋದು. ಇನ್ನು ಮೀಶೋ ಲಿಂಕು ತಳಗಡೆ ಕೊಟ್ಟಿರ್ತೀನಿ ನಾನು. ಈಗ ಈರಣ್ಣ ಉಡುಪುಯಿಂದ ಅಂತೇಳಿ ನಮ್ಮ ಯಜಮಾನ್ರ ಅಕೌಂಟಿಂದ ನಾನು ಸೇಲ್ ಮಾಡ್ತಾ ಇದ್ದೀನಿ. ಇನ್ನೇನೋ ಬರುತ್ತೆ ನಂದು ಕೂಡ GST account. ಇದರಲ್ಲಿ ಎಷ್ಟೊಂದು ಆರ್ಡರ್ ಬರ್ತಾ ಇದ್ದಾವೆ ಅಂದರೆ ಇನ್ನು ಅದರಲ್ಲಿ ನಾನು ಜಾಸ್ತಿ ನಾನು ಸಾರಿಗಳನ್ನ ತರಿಸ್ಬೇಕು ಅಂತ ನಾನು ಅನ್ಕೊತಾ ಇದ್ದೀನಿ. ಇನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ತರಿಸ್ಬೇಕು ಅನ್ಕೊತಾ ಇದ್ದೀನಿ. ಇವಾಗ ನೋಡಿ, ಅಕೌಂಟ್ ಓಪನ್ ಮಾಡಿ ಒಂದು ವಾರ ಕೂಡ ಆಗಿಲ್ಲ, ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸುಮಾರು ಆರ್ಡರ್ ಬಂದಿದ್ದವು. ಏನಿಲ್ಲ ಅಂದರೂ ದಿನಕ್ಕೆ ಒಂದು 4ಕ್ಕಿಂತ 5 ಆರ್ಡರ್ ಬಂದಿರ್ತವೆ. ಇದು ಬರೀ ಕರ್ನಾಟಕದಲ್ಲಿ ಮಾತ್ರ. ಇನ್ನು ನಂದು GST ಆದರೆ ಇಲ್ಲ, ಆಲ್ ರೌಂಡ್ ಇಂಡಿಯಾನೇ ಆಗ್ಬೋದು. ಸೊ ಆ GSTಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಇನ್ನೇನು ಬರ್ಬೋದು ಮೀಶೋದವ್ರೆ, ಅದಕ್ಕೆ ಎಲ್ಲದು ಪ್ಯಾಕಿಂಗ್ ಮಾಡಿಬಿಟ್ಟು. ಸೊ ಇನ್ನೊಂದು ಆರ್ಡರ್ ಇತ್ತು, ಅದು ನನಗೆ ನೆನಪೇ ಇರಲಿಲ್ಲ. ಮತ್ತು ಯಜಮಾನ್ರು ಕಾಲ್ ಮಾಡಿ ಮತ್ತೆ ಹೇಳಿದರು. ಸೊ ಇದೇ ಸಾರಿಗೆ ನೋಡಿ, ಹೆವಿ ಹೆವಿ ಅಂದರೆ ಹೆವಿ ಡಿಮ್ಯಾಂಡಲ್ಲಿರುವಂಥದ್ದು. ಮತ್ತು ಇದನ್ನು ರೀಸ್ಟಾಕ್ ಮಾಡಿನ ನಾನು ವಿಡಿಯೋ ಮಾಡಿಲ್ಲ ನಿಮಗೆ ಯೂಟ್ಯೂಬಲ್ಲಿ, ಯಾಕಂದರೆ ಜಾಸ್ತಿ ಯೂಟ್ಯೂಬಲ್ಲಿ ಇದನ್ನೆಲ್ಲ ತೊಗೊಂಡು ಬಿಟ್ಬಿಟ್ಟಿದ್ದೀರಲ್ಲ, ನೀವೇನು ತೊಗೊಳಲ್ಲ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಇದನ್ನೇನು ನಾನು ವಿಡಿಯೋ ಮಾಡಿಲ್ಲ. ಇನ್ ಕೇಸ್ ಬೇಕು ಅಂದರೆ ಹೇಳಿ. ನನ್ನ ಹತ್ರ ಇವಾಗ ಸದ್ಯಕ್ಕೆ ಇನ್ನೊಂದು 4 ಪೀಸ್ ಮಾತ್ರ ಇದ್ದಾವೆ. ಅಂದರೆ ಮೀಶೋದಲ್ಲಿ ಆಲ್ರೆಡಿ ಬುಕ್ಕಿಂಗ್ ಆಗ್ಯಾವ, ಇನ್ನೊಂದು ಅವೆಲ್ಲ ಬುಕ್ಕಿಂಗ್ ಆಗಿ ಇವತ್ತು ಯಾವಾಗ ಬರುತ್ತೋ ಗೊತ್ತಿಲ್ಲ ವಿಡಿಯೋ. ಮೆಸೇಜ್ ಹಾಕಿರಿ, ನಾನು ಸ್ಕ್ರೀನ್ ಮೇಲೆ ಏನು ನಂಬರ್ ಕೊಟ್ಟಿರ್ತೀನಲ್ಲ. ನನಗೆ ಮೀಶೋ ಲಿಂಕ್ ಮೀಶೋದಲ್ಲೇ ಆರ್ಡರ್ ಮಾಡ್ಕೋತೀನಿ ಅಂದರೆ ಮೀಶೋ ಲಿಂಕ್ ತಳಗಡೆ ಇರುತ್ತೆ. ಇಲ್ಲ ಅಂದರೆ ನಿಮ್ಗೆ ತಳಗಡೆ ಏನಾದರೂ ಲಿಂಕ್ ಇನ್ ಕೇಸ್ ಸಿಗಲಿಲ್ಲ ಅಂತಂದರೆ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತಲ್ಲ, ಆ ನಂಬರಿಗೆ ಮೆಸೇಜ್ ಹಾಕಿ ನಿಮ್ಮ ಮೀಶೋ ಲಿಂಕನ್ನು ಕಳಿಸ್ಕೊಡಿ ಅಂತೇಳಿ ಅವ್ರು ಕಳಿಸ್ಕೊಡ್ತಾರೆ. ಅದರಲ್ಲಿ ಕೂಡ ನಿಮ್ಗೆ ಕಿಟ್ ವೇರ್ ಕೂಡ ನಾವು ಮೀಶೋದಲ್ಲಿ ಹಾಕಿವಿ. ಇನ್ನು ಬಾಯ್ಸ್ ಕಲೆಕ್ಷನ್ ಕೂಡ ಹಾಕಿವಿ. ಅಂದರೆ ಯಜಮಾನ್ರಿಗೆ ಗಿಫ್ಟ್ ಕೊಡಿಸುವಂಥ ಶರ್ಟ್ ಕೂಡ ಕೊಡಿಸ್ಬೋದು. ನೀವು ಯಾವಾಗಲೂ ಸ್ಯಾರಿನ ಕೊಡಿಸ್ತಿರ್ತಾರಲ್ವ ಅವ್ರು ನಿಮಗೆ. ಒಂದು ಸತಿ ಆದರೂ ನೀವು ಕೂಡ ಯಜಮಾನ್ರಿಗೆ ಒಂದು ಸತಿ ಆದರೂ ಆರ್ಡರ್ ಮಾಡ್ಕೊಂಡು ಶರ್ಟ್ನ ಕೂಡ ಕೊಡಿಸ್ಬೋದು. ಅದು ನನ್ನ ಮೀಶೋ ಅಕೌಂಟಲ್ಲಿ ಬಾಯ್ಸ್ ಮೀಶೋ ಅಂದರೆ ಬಾಯ್ಸ್ ಕಲೆಕ್ಷನ್ ಹಾಕಬೇಕು ಅಂತಲೇ ಅದನ್ನು ಓಪನ್ ಮಾಡಿದ್ದು ಮೀಶೋನ. ಬಟ್ ನಾನು ಸ್ಯಾರಿ ಕೂಡ ಹಾಕಿದ್ದೆ, ಅದು ಹೆವಿ ಟ್ರೆಂಡಲ್ಲಿ ಆಗ್ತಾ ಹೋಗ್ತು. ಅದಕ್ಕೆ ಸ್ಯಾರಿ ಕಲೆಕ್ಷನ್ ಜಾಸ್ತಿ ಆಗ್ತಾ ಇದ್ದೀನಿ. ಶರ್ಟ್ ಕಲೆಕ್ಷನ್ ಕೂಡ ಅದಾವೆ ಮೀಶೋ ಅಕೌಂಟಲ್ಲಿ. ನನ್ನ ಮೀಶೋ ಲಿಂಕ್ ಕೆಳಗಡೆ ಇರುತ್ತೆ ಅಂತ ಹೇಳಿದ್ನಲ್ಲ, ನನ್ನ ಅಕೌಂಟು ಫಾಲೋ ಮಾಡಿ ಮೀಶೋದಲ್ಲಿ. ಹೆವಿ ಅಂದರೆ ದಿನ ಕ್ಯಾಟ್ಲಾಗನ್ನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೆಂಗಿದ್ರು ನೋಟಿಫಿಕೇಷನ್ ಕಳಿಸ್ತಾರೆ, ಬಟ್ ಅವರು ನೀವು ಎದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರ ಅಂತ ಅವ್ರು ಮೀಶೋದವ್ರಿಗೆ ಗೊತ್ತಿರಲ್ವಲ್ಲ. ಸೊ ಹಾಗಾಗಿ ನನ್ನ ಅಕೌಂಟ್ ಏನಾದರೂ ನೀವು ಅಲ್ಲಿ ಫಾಲೋ ಮಾಡಿದರೆ ನನ್ನ ಅಕೌಂಟಲ್ಲಿ ನಾವು ಏನೇನು ಕ್ಯಾಟ್ಲಾಗನ್ನು ಅಪ್ಲೋಡ್ ಮಾಡಿದ್ದೀನಿ ಅಂತ ಚೆಕ್ ಮಾಡಿ, ಚೆಕ್ ಮಾಡಿಬಿಟ್ಟು ಸೊ ಬುಕ್ಕಿಂಗ್ ಮಾಡ್ಕೊಳ್ಳಿ. ಒಂದು ಯೂಟ್ಯೂಬಲ್ಲಿ ಬುಕ್ ಆಗಿತ್ತು, ಮತ್ತು ಇನ್ನೂ ಅಷ್ಟು ಇವು ಎಲ್ಲ ಮೀಶೋಕ್ಕೆ ಹೋಗುವಂಥ ಕ್ಯಾಟ್ಲಾಕು. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಇದೆಯಲ್ಲ ನಿಮ್ಗೆ ಇಷ್ಟ ಆಗೈತಿ, ಸ್ವಲ್ಪ ಮಾಹಿತಿ ಕೂಡ ಯೂಸ್ಫುಲ್ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ.